ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತಿಂಗಳುಗಳ ಬಗ್ಗೆ ತಿಳಿಯೋಣ. ತಿಂಗಳು ಅಂದರೆ ಏನು ಎಂಬ ಪ್ರಶ್ನೆ ಮೂಡೇ ಮೂಡುತ್ತೆ ಅಲ್ವಾ? ಅದಕ್ಕೆ ಮೊದಲು ಸಮಯ ಅಥವಾ ಕಾಲದ ಬಗ್ಗೆ ತಿಳಿಯೋಣ. ಕಾಲದಳತೆ ಅರವತ್ತು ಸೆಕೆಂಡು ಅಂದರೆ ಒಂದು ನಿಮಿಷವಾಗುತ್ತದೆ. ನಿಮಿಷದಲ್ಲಿ ಅರವತ್ತು ನಿಮಿಷವನ್ನು ನಾವು ತೆಗೆದುಕೊಂಡರೆ ಅದು ಒಂದು ಗಂಟೆ ಆಗುತ್ತದೆ. ಗಂಟೆಯ ಲೆಕ್ಕದಲ್ಲಿ ಇಪ್ಪತ್ನಾಲ್ಕು ಗಂಟೆಯನ್ನು ತೆಗೆದುಕೊಂಡರೆ ಒಂದು ದಿನವಾಗುತ್ತದೆ. ಅದೇ ರೀತಿಯಾಗಿ ಒಂದು ದಿನದಂತೆ ಏಳು ದಿನವನ್ನು ತೆಗೆದುಕೊಂಡರೆ ಒಂದು ವಾರವಾಗುತ್ತದೆ. ಮತ್ತು ಒಂದು ವಾರದ ಲೆಕ್ಕದಲ್ಲಿ ನಾಲ್ಕು ವಾರವನ್ನು ತೆಗೆದುಕೊಂಡರೆ ಒಂದು ತಿಂಗಳಾಗುತ್ತದೆ. ಇದೇ ರೀತಿ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳಿದ್ದು ತಿಂಗಳಿನ ಲೆಕ್ಕಗಳಲ್ಲಿ ಹನ್ನೆರಡು ತಿಂಗಳುಗಳನ್ನು ನಾವು ಕಾಣಬಹುದು. ತಿಂಗಳುಗಳನ್ನು ಮಾಸ ಅಂತಲೂ ಕರೀತಾರೆ. ಹಿಂದೂಗಳ ಕ್ಯಾಲೆಂಡರ್ ಪ್ರಕಾರ ಚಾಂದ್ರಮಾಸವನ್ನು ಬಳಸ್ತಾರೆ. ಈಗಾಗಲೇ ವರ್ಷದಲ್ಲಿ ಹನ್ನೆರಡು ತಿಂಗಳುಗಳಿವೆ ಅಂತೇಳಿ ಗೊತ್ತಾಗಿದೆ. ಅವುಗಳು ಯಾವುದೆಂದು ತಿಳಿಯೋಣ. ತಿಂಗಳುಗಳು ಅಥವಾ ಮಾಸಗಳು, MONTHS. January, February, March, April, May, June, July, August, September, October, November, December.